ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ನ್ಯೂಸ್ ವೆಬ್ ಅಂಡ್ ಟೆನ್ ಚಾನಲ್ಗೆ ಸ್ವಾಗತ. ಇವತ್ತಿನ ಟಾಪ್ ಫೈವ್ ಐದು ಸುದ್ದಿಗಳನ್ನು ಇಂದು ನಾವು ತಿಳಿದುಕೊಳ್ಳೋಣ ಬನ್ನಿ. ಬಿಹಾರದಲ್ಲಿ ದೊಡ್ಡ ರಾಜಕೀಯ ಬೆಳವಣಿಗೆ ಆಗ್ತಿದೆ. ನಿತೀಶ್ ಕುಮಾರ್ ಅವರು ಇವತ್ತು ಹತ್ತನೇ ಬಾರಿ ಬಿಹಾರದ ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕರಿಸ್ತಾ ಇದ್ದಾರೆ. ಈ ಪ್ರಮಾಣ ವಚನಕ್ಕೆ ಎನ್ ಡಿ ಎ ಎಲ್ಲ ಪ್ರಮುಖ ನಾಯಕರು ಹಾಜರಾಗಿದ್ದು, ಕಾರ್ಯಕ್ರಮದಲ್ಲಿ ವಿಶೇಷ ಭದ್ರತೆ ಇತ್ತು ಹಾಗೂ ಜಾಗತಿಕ ಮಾಧ್ಯಮಗಳಿಂದ ಲೈವ್ ಟೆಲಿಕಾಸ್ಟ್ ಆಗ್ತಾ ಇತ್ತು. ಭಾರತದಲ್ಲಿ ಮುಖ್ಯಮಂತ್ರಿಯಾಗಿ ಹತ್ತನೇ ಬಾರಿ ಅಧಿಕಾರ ಪಡೆಯೋದು ಇದು ತುಂಬ ಅಪರೂಪ. ಎನ್ ಡಿ ಎ ಬಿಹಾರದಲ್ಲಿ ಮತ್ತೆ ಗಟ್ಟಿಯಾಗಿ ಬಲವಾಗುತ್ತೆ ಎಂಬುದು ಇದಕ್ಕೆ ಸಂದೇಶ ಆಗಿದೆ. ಮುಂದಿನ ವರ್ಷ ನಡೆಯುವ ಚುನಾವಣೆಗೂ ಇದು ದೊಡ್ಡ ರಾಜಕೀಯ ಸೂಚನೆ. ಬಿಹಾರದ ರಾಜಕೀಯದಲ್ಲಿ ನಿತೀಶ್ ಕುಮಾರ್ ಇನ್ನೂ ಜನಪ್ರಿಯ. ಅವರು ಮುಂದಿನ ಐದು ವರ್ಷಗಳಲ್ಲಿ ಉದ್ಯೋಗ, ರಸ್ತೆ ಅಭಿವೃದ್ಧಿ, ಕಾನೂನು ಸುವ್ಯವಸ್ಥೆ, ಮಹಿಳಾ ಸುರಕ್ಷತೆ ಈ ಕ್ಷೇತ್ರಗಳಲ್ಲಿ ಅಭಿವೃದ್ಧಿಯನ್ನು ಮಾಡಬೇಕು ಎಂದು ತೀರ್ಮಾನ ಮಾಡಿದ್ದಾರೆ. ಅಮೇರಿಕಾ ಭಾರತ ತೊಂಬತ್ಮೂರು ಮಿಲಿಯನ್ ಡಾಲರ್ ರಕ್ಷಣಾ ಒಪ್ಪಂದ. ಅಮೆರಿಕಾಯಿಂದ ಭಾರತಕ್ಕೆ ತೊಂಬತ್ಮೂರು ಮಿಲಿಯನ್ ಡಾಲರ್ ಮಿಲಿಟರಿ ಸೇಲ್ ಅಧಿಕೃತವಾಗಿ ಮಂಜೂರು ಆಗಿದೆ. ಈ ಒಪ್ಪಂದದಲ್ಲಿ ಜಾವೆಲಿನ್ ಆಂಟಿ ಟ್ಯಾಂಕ್ ಕ್ಷಿಪಣಿ ವ್ಯವಸ್ಥೆ ಹಾಗೂ Excalibur super projectiles ಇವು ಸೇರಿವೆ. ಈ ಒಪ್ಪಂದದಲ್ಲಿ ಭಾರತ ಅಮೆರಿಕದ ರಕ್ಷಣಾ ಸಂಬಂಧಗಳು ಇನ್ನೂ ಗಟ್ಟಿಯಾಗಿವೆ ಎಂಬುದು ತಿಳಿಯುತ್ತೆ. ಚೀನಾ, ಪಾಕಿಸ್ತಾನಕ್ಕೆ ಇದೊಂದು ಸ್ಟ್ರಾಂಗ್ ಸ್ಟ್ರಾಟಜಿಕ್ ಮೆಸೇಜ್ ಆಗಿದೆ. ಭಾರತದ ಸೇನೆಗೆ ಅತಿ ಮಾಡರ್ನ್ ಶಸ್ತ್ರಗಳ ಲಭ್ಯವಾಗುತ್ತಿದೆ ಇದರಿಂದ. ಇದು ಸಾಮಾನ್ಯ ಶಸ್ತ್ರ ಖರೀದಿಯ ವಿಷಯ ಅಲ್ಲ, ಇದು Indo-Pacific ಪ್ರದೇಶಗಳಲ್ಲಿ ಭಾರತ ದೊಡ್ಡ ಶಕ್ತಿಯಾಗಿ ಬೆಳೆಯುತ್ತಿದೆ ಎಂಬುದು ಒಂದು ಸ್ಪಷ್ಟ ಸಂದೇಶ ಆಗಿದೆ. ರಕ್ಷಣಾ ತಜ್ಞರ ಪ್ರಕಾರ ಮುಂದಿನ ಹತ್ತು ವರ್ಷಗಳಲ್ಲಿ ಭಾರತ ಮತ್ತು ಅಮೆರಿಕ ಒಟ್ಟಿನ ರಕ್ಷಣಾ ಸಹಕಾರ ದ್ವಿಗುಣವಾಗಬಹುದು. ಶುಭ್ಮನ್ ಗಿಲ್ ಔಟ್, ರಿಷಭ್ ಪಂತ್ ನಾಯಕ. ಶುಭ್ಮನ್ ಗಿಲ್ ಮೊದಲನೇ ಟೆಸ್ಟ್ನಲ್ಲಿ ನೆಕ್ ಇಂಜುರಿ ಆಗಿರೋದ್ರಿಂದ ಎರಡನೇ ಟೆಸ್ಟ್ ಮ್ಯಾಚ್ಗೆ ಆಯ್ಕೆಯಾಗೋದಿಲ್ಲ. ಇದರಿಂದಾಗಿ ವೈದ್ಯರು ಸಂಪೂರ್ಣ ವಿಶ್ರಾಂತಿ ಸಲಹೆಯನ್ನು ನೀಡಿದ್ದಾರೆ. ಶುಭ್ಮನ್ ಗಿಲ್ ಈ ಸೀರೀಸ್ನ ಪ್ರಮುಖ ಆಟಗಾರ. ಆದರೆ ನೆಕ್ ಇಂಜುರಿ ಆಗಿರೋದ್ರಿಂದ ಈ ಪಂದ್ಯವನ್ನು ಆಡಲು ಸಾಧ್ಯ ಇಲ್ಲ. ಆದ್ದರಿಂದ ತಂಡದ ಸ್ಟ್ರಾಟಜಿಗಳು ಎಲ್ಲವೂ ಕೂಡ ಬದಲಾಗಬೇಕು. ಗೌತಮ್ ಗಂಭೀರ್ ಹೆಡ್ ಕೋಚ್ ಆದಾಗಿಂದ ಇದುವರೆಗೂ ನಾಲ್ಕು ಟೆಸ್ಟ್ ಪಂದ್ಯಗಳನ್ನು ಸೋತಿದ್ದೇವೆ, ಅದು ಹೋಮ್ನಲ್ಲೇ. ಆದ್ದರಿಂದ ತಂಡದ ಸ್ಟ್ರಾಟಜಿಗಳು ಹಾಗೂ ಪ್ಲ್ಯಾನ್ಗಳು ಎಲ್ಲವೂ ಬದಲಾಗಬೇಕು. ಮತ್ತು ಇವತ್ತು ಋಷಭ್ ಪಂತ್ ರವರು ಅಧಿಕೃತವಾಗಿ ಭಾರತ ತಂಡದ ನಾಯಕ ಆಗಲಿದ್ದಾರೆ ಎಂದು ಘೋಷಣೆಯಾಗಿದೆ. ಮತ್ತು ಪಂತ್ ರವರ ಆಕ್ರಮಣಕಾರಿ ನಾಯಕತ್ವದಿಂದ ಅವರ ಲೀಡರ್ಶಿಪ್ ಟೀಮ್ ಇಂಡಿಯಾಗೆ ಎನರ್ಜಿ ಕೊಡಬಹುದು. ಮತ್ತು ಮಧ್ಯ ಕ್ರಮಾಂಕದಲ್ಲಿ ಬದಲಾವಣೆ ಆಗಬೇಕು ಮತ್ತು ಬೌಲಿಂಗ್ ಕಾಂಬಿನೇಷನ್ ಅಲ್ಲಿ ಇನ್ನೂ ಟೈಟ್ ಆಗಬೇಕು ಅಂತ ಮಾಜಿ ಕ್ರಿಕೆಟಿಗರು ಸಲಹೆಯನ್ನು ನೀಡ್ತಾ ಇದ್ದಾರೆ. ಈ ಸೀರೀಸ್ನಲ್ಲೇ ಎರಡೇ ಪಂದ್ಯ ಇರೋದು. ಇದರಲ್ಲಿ ಆಗಲೇ ಸೌತ್ ಆಫ್ರಿಕಾ ಒಂದು ಪಂದ್ಯವನ್ನು ಗೆದ್ದಿದ್ದಾರೆ. ಮತ್ತೊಂದು ಪಂದ್ಯವನ್ನು ಇಂಡಿಯಾ ಗೆಲ್ಲಲೇಬೇಕು. ಇದು ಮಸ್ಟ್ ವಿನ್ ಗೇಮ್ ಆಗಿದೆ.
ಇಂದು ಭಾರತೀಯ ಟೆಕ್ ಮಾರುಕಟ್ಟೆಯಲ್ಲಿ ಮತ್ತೊಂದು ಹೊಸ ಫೋನ್ ಲಾಂಚ್ ಆಗಿದೆ. Lava Agni four ಭಾರತದ ಮಾರುಕಟ್ಟೆಗೆ ಬಂದಿದ್ದು, ಬೆಲೆ ಒಂದು ಮೂವತ್ತು ಸಾವಿರ ಇರಬಹುದೆಂದು ಅಂದಾಜು ಮಾಡಲಾಗಿದೆ. ಇದೊಂದು ಪ್ಯೂರ್ ಇಂಡಿಯನ್ ಮೇಡ್ ಫೋನ್ ಆಗಿದ್ದು, ಮಧ್ಯಮ ರೇಂಜ್ ಸೆಗ್ಮೆಂಟ್ನಲ್ಲಿ ಒನ್ ಪ್ಲಸ್, ಸ್ಯಾಮ್ಸಂಗ್, ವಿವೋಗಳಿಗೆ ಸವಾಲು ಆಗಲಿದೆ. ಹೊಸ ಚಿಪ್ಸೆಟ್ ಹೊಂದಿರುವ ಈ ಫೋನ್ ಫೈವ್ ಜಿ ಫೋನ್ ಆಗಿದ್ದು, ಫಾಸ್ಟ್ ಚಾರ್ಜಿಂಗ್ ಕೂಡ ಆಗಿದೆ. ಈ ಫೋನ್ ಇಂಡಿಯನ್ ಬ್ರ್ಯಾಂಡ್ ಆಗಿರೋದ್ರಿಂದ ಮೇಡ್ ಇನ್ ಇಂಡಿಯಾ ಎನ್ನುವ ಭಾವನೆ ಯುವ ಜನರಿಗೆ ಬಲು ಇಷ್ಟ. ಅಗ್ನಿ ಫೋರ್ ಮಾರಾಟ ಹೇಗಿರುತ್ತೆ, ಕನ್ಸ್ಯೂಮರ್ ರಿವ್ಯೂ ಹೇಗಿರುತ್ತೆ, ಮುಂದಿನ ದಿನಗಳಲ್ಲಿ ಇದು ದೊಡ್ಡ ಟೆಕ್ ಸುದ್ದಿ ಆಗೋ ಸಾಧ್ಯತೆ ಇದೆ. ರೇಷನ್ ಯೋಜನೆ ಎರಡು ಪಾಯಿಂಟ್ ಇಪ್ಪತ್ತೈದು ಕೋಟಿ ಅನರ್ಹ ಹೆಸರುಗಳ ತೆರವು. ದೇಶದ ಆಹಾರ ಇಲಾಖೆಯಿಂದ ಒಂದು ದೊಡ್ಡ ಘೋಷಣೆ ಆಗಿದೆ. ಕಳೆದ ನಾಲ್ಕೈದು ತಿಂಗಳುಗಳಲ್ಲಿ ಉಚಿತ ರೇಷನ್ ಪಡೆಯುತ್ತಿದ್ದ ಎರಡು ಪಾಯಿಂಟ್ ಇಪ್ಪತ್ತೈದು ಕೋಟಿ ಅನರ್ಹ ಜನರ ಹೆಸರುಗಳನ್ನು ಪಟ್ಟಿ ಮಾಡಲಾಗಿದೆ. ಅದನ್ನು ತೆಗೆದಾಕಬೇಕು ಅಂತ ಕೂಡ ಒಂದು ತೀರ್ಮಾನ ಮಾಡಿದ್ದಾರೆ. ಆದರೆ ಇಲ್ಲಿ ಒಂದು ಚರ್ಚೆ ಕೂಡ ಇದೆ. ಇದರಿಂದ ನಿಜವಾಗ್ಲೂ ಬಡ ಕುಟುಂಬಕ್ಕೆ ತೊಂದರೆ ಆಗುತ್ತಾ, ಅಥವಾ ಯಾವ ರಾಜ್ಯ ಹೆಚ್ಚು ಹೆಸರುಗಳನ್ನು ರಿಮೂವ್ ಮಾಡಿವೆ ಹಾಗೂ ಇದರಿಂದ ಎಲೆಕ್ಷನ್ ಇಂಪ್ಯಾಕ್ಟ್ ಇರ್ಬೋದಾ ಎಂದು ಅಭಿಪ್ರಾಯ ಇದೆ. ರೇಷನ್ ವ್ಯವಸ್ಥೆ ನಮ್ಮ ದೇಶದ ಅತಿ ದೊಡ್ಡ ವೆಲ್ಫೇರ್ ಸ್ಕೀಮ್. ಇದರ ಮೇಲೆ ದೇಶದ ಲಕ್ಷಾಂತರ ಕುಟುಂಬಗಳು ಅವಲಂಬಿತವಾಗಿವೆ.
ಇದು News Weapon ten ವಿಶೇಷ ವರದಿ. ಇಂತಹ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಮಾಡಿ.